ನಿಮ್ಮ ಕಡೆಯಿಂದ ಬಂದರೆ 6 ಲಕ್ಷಕ್ಕೆ ಮಾಡ್ಕೊಟ್ಟು ಹೇಳ್ತಾವ್ರೆ, 3.30ಕ್ಕೆ ಕೊಡ್ತೀನಿ ನಾನು. ಲೋನ್ ಮಾಡ್ತೀನಿ, 2.5 ಲೋನ್ ಮಾಡ್ಕೊಡ್ತೀನಿ, 4.5 ಕೊಡ್ತೀನಿ ಫೈನಲ್.
ನಾಲ್ಕು
3.30 ಹೇಳ್ತೀನಿ, 3 ಲಕ್ಷ ಫೈನಲ್ ಮಾಡ್ಕೊಡ್ತೀನಿ, 3.30.
ಇದು ಬೈ.
ಬರೀ ಕೈ ಕಳಿಸೋದು 99% ಇಲ್ಲ.
ನಿಮ್ಮ ವ್ಯೂವರ್ಸ್ ಕಡೆಯಿಂದ 4.20ಕ್ಕೆ ಕೊಡ್ತೀನಿ ಫೈನಲ್. 1.75 ಫೈನಲ್ ಮಾಡಿಕೊಡ್ತೀನಿ.
ಒಂದು
3.60 ಕೊಡ್ತೀನಿ ಅಣ್ಣ. 6.80ಕ್ಕೆ ಕೊಡ್ತೀನಿ ಅಣ್ಣ. ನಿಮ್ಮ ವ್ಯೂವರ್ಸಿಗೆ ಬಂದರೆ 4 ಲಕ್ಷಕ್ಕೆ ಕೊಡ್ತೀನಿ. 3.70 ಆಗುತ್ತೆ, ಹೆಚ್ಚು ಕಡಿಮೆ ಆಗುತ್ತಣ್ಣ.
ಇವೆಲ್ಲ ಫಿಕ್ಸ್ಡ್ ರೇಟಾ? ಹೆಚ್ಚು ಕಡಿಮೆ ಆಗುತ್ತೆ.
ಒಂದು 10 ವರ್ಷದಿಂದ ಬಿಸ್ನೆಸ್ ಮಾಡ್ತಾಯಿದ್ದೀವಿ sir.
Hi hello ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನೋಡ್ತಾ ಇರ್ಬೋದು, ನಾವಿವತ್ತು ಕರ್ನಾಟಕ ಕಾರ್ಸಲ್ಲಿದ್ದೀವಿ. ಇದು ಬಂದು ಲೊಕೇಟ್ ಆಗಿರೋದು ಹಾಸನಲ್ಲಿ. ನಮ್ಮ ಜೊತೆ ನಮ್ಮ ಇಮ್ತಿಯಾಜ್ ಬೈ ಇದ್ದಾರೆ. ನಮಸ್ಕಾರ ಬೈ, ಆರಾಮ ಬೈ?
ಹಾಂ, ನಮಸ್ಕಾರ ನಮಸ್ಕಾರ, ಆರಾಮ
ಇವತ್ತು ನಮ್ಮ ವ್ಯೂವರ್ಸ್ಗೆ ಯಾವ ರೇಂಜಿಂದ ನೀವು ಗಾಡಿಗಳನ್ನ ತೋರಿಸ್ತಿದ್ದೀರಾ?
ಅಣ್ಣ. 1 ಲಕ್ಷದಿಂದ 20 ಲಕ್ಷ ತನಕ ನಮ್ಮ ಹತ್ರ ಸಿಗುತ್ತೆ.
1 ಲಕ್ಷದಿಂದ 20 ಲಕ್ಷದವರೆಗೂ ನಿಮ್ಮ ಹತ್ರ ಸಿಗುತ್ತೆ.
ಹ್ಞೂ, ಸಿಗುತ್ತೆ.
ಲೋನ್ ಫೆಸಿಲಿಟೀಸ್ ಎಲ್ಲ ಹೇಗಿದೆ ನಿಮ್ಮ ಹತ್ರ?
ಎಲ್ಲ ಐತೆ ಅಣ್ಣ. All TVS, Fortune, HDFC ಎಲ್ಲ ಇರುತ್ತೆ ಅಣ್ಣ.
ಎಲ್ಲ ಲೋನ್ ಫೆಸಿಲಿಟೀಸ್ ಎಲ್ಲ ಇದೆಯಾ? ಹೌದಾ ಬೈ? ಇವತ್ತು ಎಷ್ಟು ಗಾಡಿಗಳನ್ನ ತೋರಿಸ್ತಾ ಇದ್ದೀರಾ ಒಂದು ಅಂದಾಜಲ್ಲಿ?
ಸುಮಾರು 40 ಸಿಗುತ್ತೆ.
40 ಗಾಡಿಗಳನ್ನ ನೀವು ನಮ್ಮ ವ್ಯೂವರ್ಸ್ಗೆ ತೋರಿಸ್ತಾ ಇದ್ದೀರಾ. ಸರಿ, ಶುರು ಮಾಡೋಣ. ಎಲ್ಲಿಂದ ಶುರು ಮಾಡ್ತೀರಾ ಬೈ ಇವತ್ತು? ಹ್ಯೂಂಡೈ ವರ್ನಾ ಇದೆ, ಓಲ್ಡ್ ವರ್ಷನ್, ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಬೈ.
2010 ಮಾಡಲು, ಫ್ರೆಶ್ FC, fresh insurance ಎಲ್ಲ ಮಾಡಿಕೊಡ್ತೀನಿ.
ಓಕೆ,
2,90,000 ಕೊಡ್ತೀನಿ ಫೈನಲ್.
2,90,000ಗೆ with fresh FC fresh insurance ಗಾಡಿನ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾವ ಮಾಡಲ್ಲ ಬೈ ಇದು?
10 ಮಾಡಲು, Second owner.
10 ಮಾಡಲ್. ಎಷ್ಟನೇ ಓನರ್ ಗಾಡಿ? Second owner ಗಾಡಿ ಆಗಿರುತ್ತೆ. ನೋಡ್ತಾ ಇರ್ಬೋದು, ಗಾಡಿ ಕೂಡ ಕ್ಲಾಸ್ ಕಂಡೀಷನಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಒನ್ ಟೈಮಲ್ಲಿ ಸಿಡಾನಲ್ಲಿ ಬೀಸ್ಟ್ ಗಾಡಿ ಅಂತಲೇ ಹೇಳ್ಬೋದು. ಆರ್ಮಿಯವ್ರು ಯೂಸ್ ಮಾಡಿರೋ ಗಾಡಿ, ಎಕ್ಸ್ ಆರ್ಮಿ ಆಗಿರ್ತಾರೆ ಈಗ ಅನ್ಸುತ್ತೆ.
ಹ್ಞೂ ಹ್ಞೂ
ನೋಡ್ತಾ ಇರ್ಬೋದು, ಗಾಡಿ ಕೂಡ ತುಂಬ ಕ್ಲಾಸ್ ಕಂಡೀಷನಲ್ಲಿ ಇದೆ ಅಂತಲೇ ಹೇಳ್ಬೋದು. ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು.
ಹಾಂ,
ನೆಕ್ಸ್ಟ್ ಇಲ್ಲಿ ನಮ್ಮ ಮುಂದೆ ಒಂದು ಫೀಗೋ, ಫೋರ್ಡ್ ಫೀಗೋ ಇದೆ.
ಫೋರ್ಡ್ ಫಿಗೋ
ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಬೈ.
ಅಣ್ಣ, 10 ಮಾಡಲು, ಸೆಕೆಂಡ್ ಓನರು.
ಓಕೆ
ಸಣ್ಣ ಪುಟ್ಟ ರೆಡಿ ಮಾಡಿಸ್ಕೊಳ್ಬೇಕು.
ಓಕೆ,
ನಿಮ್ಗೆ 1 ಲಕ್ಷಕ್ಕೆ ಮಾಡಿಕೊಡ್ತೀನಿ ಹೋಗಿ ಫೈನಲ್.
1 ಲಕ್ಷಕ್ಕೆ ಫೋರ್ಡ್ ಫೀಗೋ.
ಫೋರ್ಡ್ ಫಿಗೋ 10 ಮಾಡು, ಡೀಸೆಲ್ ವೇರಿಯಂಟು.
ಯಾವ ಮಾಡಲು ಬೈ ಇದು? 2010 ಮಾಡಲು, diesel variant, Ford Figo just 1 ಲಕ್ಷಕ್ಕೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಗಾಡಿ ಕೂಡ ತುಂಬ ಒಳ್ಳೆ ಕಂಡೀಷನ್ ಇದೆ ಅಂತ ಹೇಳ್ಬೋದು. ಸಣ್ಣ ಪುಟ್ಟ ಒಂದು ಮೈನರ್, ಒಂದು 5-10 ಸಾವಿರ ಸಣ್ಣ ಪುಟ್ಟ ಮೈನರ್ ಖರ್ಚುಗಳಿದೆ ಅಂತ ಹೇಳ್ತಾ ಇದ್ದಾರೆ.
ಸಣ್ಣ ಪುಟ್ಟ ಒಂದು 5,000 ಖರ್ಚು ಮಾಡ್ಕೊಳ್ಬೇಕು ಅಷ್ಟೆ.
ಎಷ್ಟನೇ ಓನರ್ ಗಾಡಿ ಸರ್ ಇದು?
Second owner,
second owner ಗಾಡಿ ಇರುತ್ತೆ. ಜಸ್ಟ್ ಫೋರ್ಡ್ ಫಿಗೋ ಬರೀ 1 ಲಕ್ಷಕ್ಕೆ, ಅದು 2010 ಮಾಡಲು, diesel.
diesel variant.
Okay, next ಇಲ್ಲಿ ನಮ್ಮ ಮುಂದೆ ಒಂದು ಮಾರುತಿ ಸುಜುಕಿ ವ್ಯಾಗನಾರ್ ಇದೆ.
ಇದು 2007, ಸೆಕೆಂಡ್ ಓನರು.
ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಬೈ. ಓಕೆ,
ಇದು 175 ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ.
1,75,000 ಹೇಳ್ತಾ ಇದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ನೋಡ್ತಾ ಇರ್ಬೋದು, KA 51 registered vehicle ಇದಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ನಮ್ಮ ಮುಂದೆ ಒಂದು ಹ್ಯೂಂಡೈ ಸ್ಯಾಂಟ್ರೋ ಇದೆ. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಬೈ.
ಇದು 2008 ಮಾಡಲು, ಸೆಕೆಂಡ್ ಓನರು.
2008 ಮಾಡಲು, ಸೆಕೆಂಡ್ ಓನರ್. ಓಕೆ,
165 ನಿಮ್ಮ ಕಡೆಯಿಂದ ಬಂದರೆ 1.5 ಕೊಡ್ತೀನಿ ನೋಡಿ.
1,50,000ಕ್ಕೆ 2008 ಮಾಡಲು, KA 30 registered vehicle ನೋಡ್ಬೋದು.
ಹಾಂ, 8 ಮಾಡಲು,
1,60,000ಕ್ಕಲ್ವಾ?
50 ನಿಮ್ಮ ಕಡೆಯಿಂದ ಬಂದರೆ.
1 ಲಕ್ಷ, ಓಕೆ, 1,50,000ಕ್ಕೆ ನಿಮ್ಗೊಂದು ಹ್ಯೂಂಡೈ ಸ್ಯಾಂಟ್ರೋನ ಕೊಡ್ತೀನಿ ಅಂತ ಹೇಳ್ತಾರೆ. ಗಾಡಿ ಕೂಡ ತುಂಬ ನೀಟಾಗಿ ಮೇಂಟೈನ್ ಮಾಡಿದರೆ, ಎಲ್ಲಿ ಡೆಂಟಲ್ಲಿ ಸ್ಕ್ರ್ಯಾಚ್ ಅಲ್ಲಿ ಕಾಣಿಸ್ತಿಲ್ಲ ಹಳೆ ಗಾಡಿ ಆದ್ರೂ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮುಂದೆ ಮತ್ತೊಂದು ರೆನಾಲ್ಟ್ ಡಸ್ಟರ್ ಇದೆ, KA 46 Sakleshpur registered vehicle.
ಇದು Delhi ಗಾಡಿ, ರಿಜಿಸ್ಟರ್ ಎಲ್ಲ ಆಗಿದೆ ಅಣ್ಣ,
ಓಕೆ, ವಿತ್ ಮೈಗ್ರೇಟೆಡ್ ಗಾಡಿನ ನಿಮಗೆ ಪ್ರೈಸ್ ಹೇಳ್ತಾ ಇದ್ದಾರೆ.
ಎಲ್ಲ ಆಗಿದೆ. ಸೆಕೆಂಡ್ ಓನರು.
ಓಕೆ.
4.20 ಹೇಳ್ತಾ ಇದ್ದೀನಿ.
ಓಕೆ,
ನಿಮ್ಮ ಕಡೆಯಿಂದ ಬಂದರೆ 3.40ಕ್ಕೆ ಕೊಡ್ತೀನಿ ಫೈನಲ್.
3,40,000ಕ್ಕೆ ಫೈನಲ್ ಟು ಫೈನಲ್ ಗಾಡಿನ ಕ್ಲೋಸ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಯಾವ ಮಾಡಲು ಸರ್ ಇದು?
14 ಮಾಡಲು, second owner.
14 ಮಾಡಲ್, ಸೆಕೆಂಡ್ ಓನರ್ ಗಾಡಿ ಆಗಿರುತ್ತೆ. ನೋಡ್ತಾ ಇರ್ಬೋದು, ಕಂಪ್ನಿ ಫಿಟೆಡ್ ಮ್ಯಾಗ್ ವೀಲು ಮತ್ತು Fresh alloy wheel with fresh tyre ಕೂಡ ಇದೆ.
Alloy.
ನಾಲ್ಕು ಕೂಡ ಹೊಸ ಫ್ರೆಶ್ ಪ್ರೊಫೈಲ್ ಟೈರ್ ಕೂಡ ಇದೆ ಇದರಲ್ಲಿ. ಎಷ್ಟನೇ ಓನರ್ ಗಾಡಿ ಸರ್ ಇದು?
Second owner.
Second owner. ಎಷ್ಟೇ ಫೈನಲ್ ಟು ಫೈನಲ್ ಎಷ್ಟು ಪ್ರೈಸ್?
3.40 ಕೊಡ್ತೀನಿ ನಿಮ್ಮ ಕಡೆಯಿಂದ ಬಂದರೆ.
3,40,000ಕ್ಕೆ ಗಾಡಿನ ಕ್ಲೋಸ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮುಂದೆ ಮತ್ತೊಂದು ಮಾರುತಿ ಸುಜುಕಿ, ಇಲ್ಲ, ಇದು ಡಿಸೈರ್ ಇದೆ. ಮಾರುತಿ Suzuki Dzire K 51 registered vehicle. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಬೈ.
ಇದು 2013 ಮಾಡಲು, ಸಿಂಗಲ್ ಓನರು.
ಓಕೆ,
4.70 ಹೇಳ್ತಾ ಇದ್ದೀನಿ, 4.5ಕ್ಕೆ ಕೊಡ್ತೀನಿ ಫೈನಲ್.
4,50,000ಕ್ಕೆ
13 ಮಾಡಲು.
2013 ಮಾಡಲು ಸ್ವಿಫ್ಟ್ ಡಿಸೈರ್ನ ಕ್ಲೋಸ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಡೀಸೆಲ್ ಪೆಟ್ರೋಲ್ ಸರ್ ಇದು?
ಡೀಸೆಲ್ಲು, VDI.
Diesel ಗಾಡಿ, ಒನ್ ಆಫ್ the rarest ಗಾಡಿ ಅಂತ, ರೇರೆಸ್ಟ್ ಗಾಡಿ ಆಗಿರುತ್ತೆ. ಸ್ವಿಫ್ಟ್ ಡಿಸೈರ್ ರೇರ್ ಗಾಡಿ ಆಗಿರುತ್ತೆ. ಅದರಲ್ಲೂ ಡೀಸೆಲ್ ಗಾಡಿ ಸಿಕ್ಕಿದೆ ನಿಮಗೆ. ನೋಡ್ತಾ ಇರ್ಬೋದು, ಟೈರ್ ಪ್ರೊಫೈಲ್ ಕೂಡ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಗಾಡಿ ಕೂಡ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ರೆ, ಎಲ್ಲಿ ಡೆಂಟಲ್ಲಿ ಸ್ಕ್ರಾಚಸ್ ಅಲ್ಲಿ ಇಲ್ಲ ಗಾಡಿಯಲ್ಲಿ. ನೆಕ್ಸ್ಟ್ ಗಾಡಿ ಸರ್.
ನೆಕ್ಸ್ಟು ಬನ್ನಿ, ಪೋಲೋ ಕೊಡ್ತೀನಿ.
ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ಇನ್ನೂ ಬಿಗ್ ಕಲೆಕ್ಷನ್ಸ್ ಇದೆ ಅಂತಲೇ ಹೇಳ್ಬೋದು ಕರ್ನಾಟಕ ಕಾರ್ಸಲ್ಲಿ. ನಿಮ್ಗೆ ಯಾವುದೇ ರೀತಿಯಾದ ಗಾಡಿ ಬೇಕಂದ್ರೂ ಕೆಳಗಡೆ ಕೊಟ್ಟಿರೋ ನಂಬರ್ನ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಗಾಡಿಗಳ ಫೋಟೋಸು, ವೀಡಿಯೋಸ್ ಎರಡನ್ನೂ ಕಳಿಸ್ಕೊಡ್ತಾರೆ. ನೆಕ್ಸ್ಟ್ ಇಲ್ಲೊಂದು ನಮ್ಮ ಮುಂದೆ ವೋಲ್ಸ್ ವ್ಯಾಗನ್ ಪೋಲೋ ಇದೆ.
11 ಮಾಡಲು ಕಂಫರ್ಟ್, 11 ಮಾಡಲು polo comfort line, ನಮ್ಮ number ಆಗಿದೆ ಅದರ್ ಸ್ಟೇಟಿಂದು.
ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ by. Okay okay ಓಕೆ ಓಕೆ
ಸಿಂಗಲ್ ಓನರ್ ಆಗಿದೆ ಇದು. 3.30 ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ.
3,30,000 ಪ್ರೈಸ್ನ ಕೋಟ್ ಮಾಡ್ತಾಯಿದ್ರೆ. 2011 ಮಾಡಲ್, ಕಂಫರ್ಟ್ ಲೈನು. ಯಾರೆಲ್ಲ ಒಂದು ಪೋಲೋ ನೋಡ್ತಿದ್ರೆ ಒಂದು ಒಳ್ಳೆ ಗಾಡಿ ಇದೆ ಅಂತಲೇ ಹೇಳ್ಬೋದು. ಎಷ್ಟು ಲಕ್ಷ ಪ್ರೈಸ್ ಕೋಟ್ ಮಾಡ್ತಿದ್ದಾರೆ ಬೈ?
3.30.
3,30,000 ಪ್ರೈಸ್ನ ಕೋಟ್ ಮಾಡ್ತಾ ಇದ್ದಾರೆ. ಫೈನಲ್ ಟು ಫೈನಲ್ ಎಷ್ಟಕ್ಕೆ ಮಾಡ್ಬೋದು ಬೈ?
3 ಲಕ್ಷಕ್ಕೆ ಮಾಡಿಕೊಡ್ತೀನಿ final.
Final to final 3 lakh close ಮಾಡ್ಕೊಡ್ತೀರಾ?
3 ಲಕ್ಷ ಮಾಡಿಕೊಡ್ತೀನಿ.
ನೋಡ್ತಾ ಇದ್ರಲ್ಲ, ವಿತ್ ಕೆ ಟ್ರಾನ್ಸ್ಫರು 3 ಲಕ್ಷಕ್ಕೆ ಎಲ್ಲ ಗಾಡಿ ನೋಡ್ತಾ ಇರ್ಬೋದು.
ಎಲ್ಲ ಆಗಿದೆ ಅದು.
ಮೈಗ್ರೇಟೆಡ್ ವೆಹಿಕಲ್ ಇದು, K 51 registered vehicle ಇದಾಗಿದೆ. ವಿತ್ ಎಲ್ಲ ಸೇರಿ ನಿಮಗೆ 3 ಲಕ್ಷಕ್ಕೆ ಗಾಡಿನ ಕೊಡ್ತೀನಿ ಅಂತ ಹೇಳ್ತಾರೆ. ನೋಡ್ತಾ ಇರ್ಬೋದು, ಬಾಡಿ ಲೈನ್ ಕೂಡ ತುಂಬ ಕ್ಲಾಸಾಗಿ ಮೇಂಟೈನ್ ಮಾಡಿದ್ರೆ, ಎಲ್ಲಿ ಡೆಂಟಲ್ಲಿ ಸ್ಕ್ರಾಚಸ್ ಅಲ್ಲಿ ಇಲ್ಲ. ಶೋರೂಮ್ ಪೇಂಟ್ ಅಲ್ವಾ ಬೈ?
ಸಣ್ಣ ಪುಟ್ಟ ಟಚಪ್ ಆಗಿ.
ಸಣ್ಣ ಪುಟ್ಟ ಟಚಪ್ ಆಗಿರುತ್ತೆ. ಬಟ್ ಬಾಡಿ ಲೈನ್ ಈ ಮೇನ್ ಬ್ಯಾನೆಟ್ ಮತ್ತು ಡೋರ್ ಅಂತವೆಲ್ಲ ಬಂದಾಗ ಎಲ್ಲೂ ಪೇಂಟ್ ಟಚಪ್ ಎಲ್ಲೂ ಆಗಿಲ್ಲ. ನೆಕ್ಸ್ಟ್ ಗಾಡಿ ಬೈ.
ಹಾಂ,
ನೆಕ್ಸ್ಟ್ ಮತ್ತೊಂದು ವೋಲ್ಸ್ ವ್ಯಾಗನ್ ಪೋಲೋ ಇದೆ ಇಲ್ಲಿ, ಸಿಲ್ವರ್ ಕಲರು ನೋಡ್ತಿರ್ಬೋದು. ವೈಟ್ ಕಲರ್ ಆಯಿತು, ಸಿಲ್ವರ್ ಕಲರ್ ಇದೆ. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಬೈ.
2011 ಮಾಡಲು, ಸೆಕೆಂಡ್ ಓನರು ಅಣ್ಣ.
ಓಕೆ ಓಕೆ
ಕಂಫರ್ಟ್ ಲೈನ್ ಇದು.
ಇದು ಕಂಫರ್ಟ್ ಲೈನು.
67,000 ಜೆನ್ಯೂನ್ ಹೊಡೈತೆ.
ಓಕೆ,
ಇದು ಬೇಕಾದ್ರೆ 3.30 ಹೇಳ್ತಾ ಅಂದರೆ 3 ಲಕ್ಷ ಫೈನಲ್ ಮಾಡಿಕೊಡ್ತೀನಿ.
ಇದು ಕೂಡ 3 ಲಕ್ಷಕ್ಕೆ ಕೊಡ್ತೀನಿ ಅಂತ ಹೇಳ್ತಾರೆ. ಎರಡು ಕೂಡ ಕಂಫರ್ಟ್ ಲೈನ್ ಇರುತ್ತೆ. ಎರಡು ಕಲರಲ್ಲಿ ಇರುತ್ತೆ ನಿಮಗೆ, ಒಂದು ವೈಟ್ ಕಲರು, ಒಂದು ಸಿಲ್ವರ್ ಕಲರು. ಒಂದು ಬೆಸ್ಟ್, ಎರಡು ಕೂಡ ಬೆಸ್ಟ್ ಗಾಡಿ ಅಂತಲೇ ಹೇಳ್ಬೋದು. ಎಷ್ಟನೇ ಓನರ್ ಗಾಡಿ ಸರ್ ಇದು?
Second owner.
Second owner ಗಾಡಿ ಇದಾಗಿರುತ್ತೆ. K 51 registered vehicle ಇದಾಗಿರುತ್ತೆ. ಎರಡು ಕೂಡ K 51 ನಿಮಗೆ ಆಪ್ಷನಲಲ್ಲಿ ಇದೆ. ಈಗ ವೈಟ್ ಕಲರ್ ಇದೆ, ಗ್ರೇ ಕಲರ್ ಇದೆ. ಕಂಫರ್ಟ್ ಲೈನ್ ಎರಡು, 2011 ಮಾಡಲು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮುಂದೆ ಒಂದು ವೋಲ್ಸ್ ವ್ಯಾಗನ್ ಮತ್ತೊಂದು ಪೋಲೋ ಇದೆ, grey colour, K 53 registered vehicle.
ಇನ್ನೊಂದು ಪೋಲೋ.
ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಬೈ.
2011 12 ಮಾಡಲು, ಸಿಂಗಲ್ ಓನರು, Two top end diesel ಗಾಡಿ ಇದು.
ಡೀಸೆಲ್ ಗಾಡಿ.
ಹಾಂ, ನಾಲ್ಕು ಸಿಂಗಲ್ ಓನರು, ಹೈಲೈನ್ ಇದು.
ಓಕೆ, ಸಿಂಗಲ್ ಓನರ್ ಗಾಡಿ. ಸಿಂಗಲ್ ಓನರ್ ಗಾಡಿ ಆಗಿರುತ್ತೆ. ನೋಡ್ತಾ ಇರ್ಬೋದು. ಹೈಲೈನ್. ಯಾವ ಮಾಡಲು ಬೈ?
ಹಾಂ, ಇಲ್ಲ, 12 ಮಾಡಲು.
2012 ಮಾಡಲ್ ಆಗಿರುತ್ತೆ. ನೋಡ್ತಾ ಇರ್ಬೋದು, ಡೀಸೆಲ್ ಗಾಡಿ. ಮ್ಯಾಗ್ವಿಲ್ ಕೂಡ ಕ್ರೇಜಿ ಆಗಿದೆ ಅಂತಲೇ ಹೇಳ್ಬೋದು. Company fitted mag wheel, tyre profile ಕೂಡ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಏನು ಪ್ರೈಸ್ನ ಕೋಟ್ ಮಾಡ್ತಿದ್ದಾರೆ ಬೈ?
4.10.
4,10,000 ಪ್ರೈಸ್ನ ಕೋಟ್ ಮಾಡ್ತಾ ಇದ್ದಾರೆ. ಓ, ಇದಕ್ಕೆ ಇದಾಗುತ್ತೆ, ಲೋನ್ ಆಗುತ್ತಲ್ಲ ಬೈ?
ಲೋನ್ ಮಾಡಿ 2.5 ಲೋನ್ ಮಾಡಿಕೊಡ್ತೀನಿ.
2.5 ಲಕ್ಷ ಲೋನು ಕೂಡ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾರೆಲ್ಲ ಒಂದು ಪೋಲೋನ ನೋಡ್ತಾ ಇದ್ದಾರೆ, ನಿಮಗೆ ಆಪ್ಷನಲಲ್ಲಿ ಪೋಲೋ ಇದೆ ಅಂತ ಹೇಳ್ಬೋದು. ನಾಲ್ಕು ಪೋಲೋ ಇದೆ ಇಟ್ಟಿದ್ದಾರೆ ನಮ್ಮ ಕರ್ನಾಟಕ ಕಾರ್ಸ್ ಹಾಸನಲ್ಲಿ. ನೆಕ್ಸ್ಟ್ ಇಲ್ಲಿ ನಮ್ಮ ಮುಂದೆ ಒಂದು ಮಾರುತಿ ಸುಜುಕಿ ಎರ್ಟಿಗಾ ಇದೆ. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ by.
ಇದು Ertiga 2012 petrol variant ಇದು.
Okay, petrol variant.
ಹಾಂ, VX ಇದು.
ಓಕೆ,
ಇದು 2000 4.60 ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ.
4,60,000 ಪ್ರೈಸ್ನ ಕೋಟ್ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ.
4.30ಕ್ಕೆ ಕೊಡ್ತೀನಿ ಫೈನಲ್.
4.30ಕ್ಕೆ ಕ್ಲೋಸ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ನಿಮಗೆ ಒಂದು ಸ್ವಿಫ್ಟ್ ರೇಟಲ್ಲಿ ನಿಮಗೆ 7 ಸೀಟರ್, ಅದರಲ್ಲೂ ಪೆಟ್ರೋಲ್ ಗಾಡಿನ ಕೊಡ್ತೀನಿ ಅಂತ ಹೇಳ್ತಾರೆ. ಯಾವ ಮಾಡಲ್ ಅಂದ್ರೆ ಸರ್ ಇದು?
12, 12 ಸೆಕೆಂಡ್ ಓನರು.
2012 ಮಾಡಲು, ಜಸ್ಟ್ ಎರಡು ಜನ ಓನರ್ ಆಗಿರ್ತಾರೆ. ಸ್ವಿಫ್ಟ್ ರೇಟಲ್ಲಿ ನಿಮ್ಗೊಂದು 7 ಸೀಟರ್ ಎರ್ಟಿಗಾನ ಕೊಡ್ತಾ ಇದ್ದಾರೆ ಸರ್. ನೆಕ್ಸ್ಟ್ ನೋಡ್ತಾ ಇರ್ಬೋದು, ನಮ್ಮ ಮುಂದೆ ಇಲ್ಲೊಂದು ಮಾರುತಿ ಸುಜುಕಿ ರಿಟ್ಜ್ ಇದೆ. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ by.
2012 single owner Ritz VDI ಅಣ್ಣ.
ಓಕೆ, VDI diesel ಗಾಡಿ ಆಗಿರುತ್ತೆ.
ಹಾಂ, 370, 350 ಕೊಡ್ತೀನಿ ಫೈನಲ್.
3,50,000ಕ್ಕೆ ನಿಮಗೊಂದು ಮಾರುತಿ ಸುಜುಕಿ ರಿಟ್ಜ್ನ ಕ್ಲೋಸ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಗಾಡಿ ಕಂಡೀಷನ್ ಕೂಡ ತುಂಬಾನೇ ಚೆನ್ನಾಗಿದೆ. ಎಷ್ಟನೇ ಓನರ್ ಗಾಡಿ ಸರ್ ಇದು?
Single owner.
ಒಬ್ಬರೇ ಒಬ್ಬರು ಯೂಸ್ ಮಾಡೋದ್ರಿಂದ ಗಾಡಿ ತುಂಬ ಕ್ಲಾಸಾಗಿ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು. ಡೈರೆಕ್ಟಾಗಿ ಒಂದ್ಸಲಿ ಬಂದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಪೇಂಟ್ ಗೀಂಟ್ ಎಲ್ಲ ತುಂಬಾ ಇದು ಶೋರೂಮ್ ಪೇಂಟ್ ಎಲ್ಲ ಇದೆ ಗಾಡಿ. ಎಲ್ಲೂ ರೀಪೇಂಟ್ ಅಥವಾ ಟಚ್ ಕೂಡ ಆಗಿಲ್ಲ ಗಾಡಿ. ಸಿಂಗಲ್ ಓನರ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೆಕ್ಸ್ಟ್ ನಮ್ಮ ಮುಂದೆ ಇಲ್ಲೊಂದು ಹ್ಯುಂಡೈ i20 ಇದೆ, ಮತ್ತೆ ಓಲ್ಡ್ ವರ್ಷನ್, KA 51 registered vehicle.
ಇದು 13, 2013 ಮಾಡಲು, ಸೆಕೆಂಡ್ ಓನರು.
ಇದ್ರ ಬಗ್ಗೆ ಡೀಟೇಲ್ಸ್ ಇದೆ. ಓಕೆ,
3.60 ಹೇಳ್ತಾವ್ರೆ, 3.30ಕ್ಕೆ ಕೊಡ್ತೀನಿ ನಾನು ಫೈನಲ್.
3,30,000ಕ್ಕೆ ಫೈನಲ್ ಟು ಫೈನಲ್ ಕ್ಲೋಸ್ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಯಾವ ಮಾಡಲ್ ಸರ್ ಇದು?
13 ಮಾಡಲು, second owner,
13 model, second owner ಆಗಿರುತ್ತೆ. ಯಾವ ವರ್ಷನ್ ಸರ್ ಗಾಡಿ?
ಮ್ಯಾಗ್ನಾ.
ಮ್ಯಾಗ್ನ ವರ್ಷನ್ ಆಗಿರುತ್ತೆ. ನೋಡ್ತಾ ಇರ್ಬೋದು, ಮ್ಯಾಗ್ನ ವರ್ಷನ್ ಆಗಿರೋದು ನಿಮಗೆ almost basic features ABS, AC, power steering, power window ಗಾಡಿಯಲ್ಲಿ ಬಂದ್ಬಿಡುತ್ತೆ. ನೋಡ್ತಾ ಇರ್ಬೋದು, ಒಂದು ಕ್ಲಾಸ್ ಗಾಡಿ ಅಂತಲೇ ಹೇಳ್ಬೋದು. 3,30,000ಕ್ಕೆ ಕ್ಲೋಸ್ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಸರ್. ನೆಕ್ಸ್ಟ್ ಇಲ್ಲಿ ನಮ್ಮ ಮುಂದೆ ಒಂದು ಹ್ಯುಂಡೈ i20 ಇದೆ ಮತ್ತೊಂದು. ಇದು ನ್ಯೂ ಶೇಪ್ ಆಗಿರುತ್ತೆ. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ by.
ಇದು 2017 ಆಸ್ಟಾ ಟಾಪ್ ಎಂಡ್ ಮಾಡಲಣ್ಣ. Key start, key start ಇದು.
Asta top end, ಕೀ ಸ್ಟಾರ್ಟ್ ಆಗಿರುತ್ತೆ.
ಪೆಟ್ರೋಲ್ ವೇರಿಯಂಟ್ ಇರುತ್ತೆ. 6.5 ಹೇಳ್ತೀನಿ, ನಿಮ್ಮ ಕಡೆಯಿಂದ ಬಂದರೆ 6 ಲಕ್ಷಕ್ಕೆ ಮಾಡಿಕೊಡ್ತೀನಿ ಫೈನಲ್.
50,000 ಫ್ಲಾಟ್ ಡಿಸ್ಕೌಂಟಲ್ಲಿ ಮಾಡ್ಕೊಡ್ತೀನಿ i20ನ ಅಂತ ಹೇಳ್ತಿದ್ದಾರೆ. ಯಾವ ಮಾಡಲ್ ಅಂದ್ರೆ ಸರ್ ಇದು?
17 ಮಾಡಲು, ಸಿಂಗಲ್ ಓನರು,
17 ಮಾಡಲು, ಅದರಲ್ಲೂ ಸಿಂಗಲ್ ಓನರ್ ಗಾಡಿ. ಜಸ್ಟ್ 6 ಲಕ್ಷ ಕ್ಲೋಸ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಇರೋದು ಆಸ್ಟಾ ಆಗಿರೋದ್ರಿಂದ ಫುಲ್ಲಿ ಟಾಪ್ ಎಂಡ್ ಆಗಿರುತ್ತೆ.
Asta key ಸ್ಟಾರ್ಟ್.
ಆಸ್ಟಾ ಕೀ ಸ್ಟಾರ್ಟ್ ಆಗಿರೋದ್ರಿಂದ ಫುಲ್ಲಿ ಟಾಪ್ ಎಂಡ್ ಆಗಿರುತ್ತೆ. ನಿಮ್ಗೆ almost ABS, AC, power steering, power window, music system, alloy wheels ಎಲ್ಲ ಕಂಪ್ನಿ ಫಿಟೆಡ್ ಇರುತ್ತೆ. ಇಂಟೀರಿಯರ್ ನೋಡ್ತಾ ಇರ್ಬೋದು, ಸೀಟಿಂಗ್ಸ್ ಕೂಡ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಿದೆ ಆಚೆ ಕಡೆಯಿಂದ. ಗಾಡಿ ಕೂಡ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಸಿಂಗಲ್ ಓನರ್ ಆಗಿರೋದ್ರಿಂದ ನಿಮಗೆ ಬಾಡಿ ಮೇಲೆ ಎಲ್ಲಿ ಡೆಂಟಲ್ಲಿ ಸ್ಕ್ರಾಚಸ್ ಅಲ್ಲಿ ಎಲ್ಲೂ ಕಾಣಿಸ್ತಿಲ್ಲ. ತುಂಬ ಅಫಿಷಿಯಲಿ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಮ್ಮ ಮುಂದೆ ಇಲ್ಲೊಂದು ಹ್ಯುಂಡೈ ವರ್ನಾ ಇದೆ, ಸಿಡನ್ನಲ್ಲಿ ಒಂದು ಬೀಸ್ಟ್ ಗಾಡಿ ಅಂತಲೇ ಹೇಳ್ಬೋದು ವರ್ನಾ. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ by.
ಇದು 17 ಮಾಡಲೋಣ, ನಂಬರೆಲ್ಲ ಮಾಡಿಕೊಡ್ತೀನಿ.
ಓಕೆ,
6 ಲಕ್ಷಕ್ಕೆ ಮಾಡಿಕೊಡ್ತೀನಿ. 17 ಮಾಡಲು, fully top end petrol variant.
petrol variant, push start button ಬರುತ್ತೆ ಇದು.
ಹಾಂ, Key start.
ಇದು ಕೀ ಸ್ಟಾರ್ಟ್ ಆಗಿರುತ್ತೆ. ವಿತ್ ಕರ್ನಾಟಕ ರಿಜಿಸ್ಟ್ರೇಷನ್ ನಿಮಗೆ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಸರ್?
6 ಲಕ್ಷಕ್ಕೆ ಮಾಡಿಸ್ಕೊಡ್ತೀನಿ.
ವಿತ್ ಕರ್ನಾಟಕ ರಿಜಿಸ್ಟ್ರೇಷನ್ 6 ಲಕ್ಷಕ್ಕೆ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ರೆ. ನೋಡ್ತಾ ಇರ್ಬೋದು, ಕಂಪ್ನಿ ಫಿಟೆಡ್ ಅಲಾಯ್ ವೀಲ್ ಕೂಡ ಇದೆ. ಟೈರ್ ಪ್ರೊಫೈಲ್ ಕೂಡ ನಾಲ್ಕು ಕೂಡ ಫ್ರೆಶ್ ಇದೆ. ಗಾಡಿ ಕೂಡ ತುಂಬ ಕ್ಲಾಸಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. 2017 ಮಾಡಲು, ಪೆಟ್ರೋಲ್ ಗಾಡಿ ಆಗಿರುತ್ತೆ. ಎಷ್ಟು ಓಡಿರುತ್ತೆ ಸರ್ ಈ ಗಾಡಿ?
80.
80,000 ಗಾಡಿ ಓಡಿರುತ್ತೆ. ನೋಡ್ತಾ ಇರ್ಬೋದು, ಕ್ಲಾಸ್ ಕಂಡೀಷನ್.
ಹಾಂ, 80,000.
ಎಷ್ಟನೇ ಓನರ್ ಗಾಡಿ ಸರ್ ಇದು?
ಸಿಂಗಲ್ ಓನರ್, ನೀವು ತೊಗೊಂಡು ಸೆಕೆಂಡ್ ಓನರ್ ಆ ಟೈಪ್ ಆಗ್ತದೆ.
ನೋಡ್ತಾ ಇರೋದಲ್ಲ, ಸಿಂಗಲ್ ಓನರ್ ಗಾಡಿ ಆಗಿರುತ್ತೆ ಇದು. ಕೆ ಟ್ರಾನ್ಸ್ಫರ್ ಆಗಿದ ತಕ್ಷಣ ನಿಮಗೆ ಲೋನ್ ಕೂಡ ಆಗುತ್ತೆ ಗಾಡಿ ಮೇಲೆ. 2017 ಮಾಡಲು, ಜಸ್ಟ್ 6 ಲಕ್ಷಕ್ಕೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನಮ್ಮ ಮುಂದೆ ಇಲ್ಲೊಂದು ಮತ್ತೊಂದು ಮಾರುತಿ ಸುಜುಕಿ ಸ್ವಿಫ್ಟ್ ಇದೆ. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಬೈ.
ಇದು 2013 ಮಾಡಲು, VXI petrol variant, second owner.
okay Okay
4.20 ಹೇಳ್ತೀನಿ, 4 ಲಕ್ಷ ಫೈನಲ್ ಮಾಡಿಕೊಡ್ತೀನಿ.
4 ಲಕ್ಷಕ್ಕೆ 2013 ಮಾಡಲ್ ಸ್ವಿಫ್ಟ್ನ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟನೇ ಓನರ್ ಗಾಡಿ ಬೈ ಇದು?
ಸೆಕೆಂಡ್ ಓನರು.
ಸೆಕೆಂಡ್ ಓನರ್ ಗಾಡಿ ಆಗಿರುತ್ತೆ. ಟೈರ್ ಪ್ರೊಫೈಲ್ ನೋಡ್ತಾ ಇರ್ಬೋದು, ಅಪೋಲೋ ಟೈರ್ ಹಾಕ್ಸಿದ್ರೆ ನಾಲ್ಕು ಕೂಡ. ತುಂಬ ಕ್ಲಾಸಿಯಾಗಿ ಮೇಂಟೈನ್ ಮಾಡಿದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಆಲ್ಮೋಸ್ಟ್ ಇರೋ ಗಾಡಿ ಎಲ್ಲ ಸಿಂಗಲ್ ಓನರು, ಸೆಕೆಂಡ್ ಓನರ್ ಆಗಿರೋದ್ರಿಂದ ಗಾಡಿ ತುಂಬಾ ನೀಟಾಗಿ ಮೇಂಟೈನ್ ಮಾಡಿರ್ತಾರೆ. ಆ್ಯಂಡ್ ಆಲ್ಮೋಸ್ಟ್ ಇಲ್ಲಿರೋ ಎಲ್ಲ ಗಾಡಿ ಮೇಲೂ ಸರ್ ಇಲ್ಲಿ ಲೋನ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸ್ಯಾಂಟ್ರೋ ಕೂಡ ಅಲ್ಲಿ ಒಂದು ಸ್ಯಾಂಟ್ರೋ ನೋಡಿದ್ವಿ, ಅದಕ್ಕೂ ಕೂಡ 2 ಲಕ್ಷ ಸ್ಯಾಂಟ್ರೋಗೆ ನಿಮ್ಗೆ 1.80 ಲೋನೇ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಹಂಗಾಗಿ ಇಲ್ಲಿ ಇರೋ ಎಲ್ಲ ಗಾಡಿಗಳಿಗೂ ನಿಮ್ಗೆ ಆಲ್ಮೋಸ್ಟ್ ಲೋನ್ ಆಗುತ್ತೆ ಅಲ್ವಾ ಸರ್?
ಆರಾಮಾಗಿ ಮಾಡಿಕೊಡ್ತೀನಿ.
ನೆಕ್ಸ್ಟ್ ಇಲ್ಲಿ ಮತ್ತೊಂದು ನಮ್ಮ ಮುಂದೆ ಮಾರುತಿ ಸುಜುಕಿ ಸ್ವಿಫ್ಟ್ ಇದೆ. ಸುಜುಕಿ ಮತ್ತು ಪೋಲೋನ ಬಿಗ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು ಈ ವಿಡಿಯೋದಲ್ಲಿ. ನೆಕ್ಸ್ಟ್ ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಬೈ.
ಅಣ್ಣ, 2013, ಸಿಂಗಲ್ ಓನರು.
ಓಕೆ,
ಇದು 3.80ಕ್ಕೆ ಫೈನಲ್ ಮಾಡಿಕೊಡ್ತೀನಿ. VXI petrol
VXI petrol 3.80ಕ್ಕೆ final to final 3.80ಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
final ಮಾಡಿಕೊಡ್ತೀನಿ.
ಯಾವ ಮಾಡಲ್ ಅಂದ್ರೆ ಸರ್ ಇದು?
13.
2013 ಮಾಡಲು, ಪೆಟ್ರೋಲ್ ಗಾಡಿ, ಸಿಂಗಲ್ ಓನರ್ ಗಾಡಿ, ಅಫಿಷಿಯಲ್ ಯೂಸ್ಡ್ ಗಾಡಿ ಅಂತಲೇ ಹೇಳ್ಬೋದು.
ಸಿಂಗಲ್ ಓನರು.
ಗಾಡಿ ನೋಡ್ತಾ ಇರ್ಬೋದು, ತುಂಬ ಮಿಂಟಾಗಿ ಮೇಂಟೈನ್ ಮಾಡಿದ್ದಾರೆ. ಒಂದು ವಾಶ್ ಆದರೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಗಾಡಿ ಎಲ್ಲಿ ಡೆಂಟಲ್ಲಿ ಸ್ಕ್ರಾಚಸ್ ಅಲ್ಲಿ ಇಲ್ಲ. ನಿಮಗೆ ಮಿರರ್ ಇಂಡಿಕೇಟರ್ಸ್ ಕೂಡ ಗಾಡಿಯಲ್ಲಿ ಬಂದ್ಬಿಡುತ್ತೆ. ಆಲ್ಮೋಸ್ಟ್ ಇದರಲ್ಲೂ ಕೂಡ ನಿಮಗೆ ABS, AC, power steering, power window, music system ಮತ್ತು ಮಿರರ್ ಇಂಡಿಕೇಟರ್ಸ್ ಎಲ್ಲ ಲೋಡೆಡ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಗಾಡಿ ತುಂಬ ಕ್ಲಾಸ್ ಕಂಡೀಷನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇವತ್ತು ಎಷ್ಟು ಗಾಡಿಗಳನ್ನ ತೋರಿಸಿದೀವಿ, ಇಷ್ಟಲ್ವಾ ಬೈ?
ಹಾಂ, ಇಷ್ಟೇ.
ನೋಡಲ್ಲ, ಇಷ್ಟು ಗಾಡಿಗಳನ್ನ ತೋರಿಸಿ ಇಲ್ಲಿ ನಿಮ್ಗೆ ಯಾವ ಗಾಡಿ ಸೆಲೆಕ್ಟ್ ಮಾಡ್ಕೊಂಡ್ರೆ ಎಲ್ಲ ಗಾಡಿಗೂ ನಿಮಗೆ ಲೋನ್ ಮಾಡ್ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಹಾಗೂ ಎಲ್ಲ ಗಾಡಿ ಯಾವ್ದಾರ ಆಚೆಯಿಂದ ಗಾಡಿ ಇದ್ರೆ ಅವನ್ನ ಮೈಗ್ರೇಟೆಡ್ ಅಂತಲೇ ಹೇಳಿದ್ದಾರೆ. ಹಾಗೂ ಯಾವಾರ ಬೇರೆ ರಿಜಿಸ್ಟರ್ಡ್ ಇದ್ರೆ ಅದನ್ನ ಕೆಗೆ ರಿಜಿಸ್ಟರ್ ಮಾಡಿ ಕೊಡ್ತಾರೆ ಸರ್. ಇನ್ ಕೇಸ್ ಅವ್ರ ಸ್ಟೇಟ್, ಅವ್ರ ಡಿಸ್ಟಿಕ್ ಅವ್ರು ಬಂದರೆ ಆ ಡಿಸ್ಟಿಕ್ಕಿಗೆ ನಂಬರ್ ಚೇಂಜ್ ಮಾಡಿಕೊಡ್ತೀರಾ?
ಹಾಂ, ಮಾಡಿಕೊಡ್ತೀನಿ.
ಯಾವಾರ ಮೈಗ್ರೇಟೆಡ್ ಗಾಡಿ ಇರ್ತಾವಲ್ಲ ಅದು.
ಮಾಡಿಕೊಡ್ತೀನಿ.
ನೋಡಿದ್ರಲ್ಲ ನೀವು, ಯಾವ್ದಾರ ಇನ್ ಕೇಸ್ ನಿಮ್ಮ ಡಿಸ್ಟಿಕ್ಕಿಗೆ ಬೇಕಂದ್ರೆ ನಿಮ್ಮ ಡಿಸ್ಟಿಕ್ಕಿಗೆ ನಂಬರ್ ಕೂಡ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಲೋನ್ ಫೆಸಿಲಿಟೀಸ್ ಆಚೆ ಆಚೆ ಡಿಸ್ಟಿಕ್ ಅವರಿಗೆ ಲೋನ್ ಫೆಸಿಲಿಟೀಸ್ ಮಾಡ್ಕೊಡ್ತೀರಾ ಸರ್ ನೀವು?
ಮಾಡಿಕೊಡ್ತೀನಿ, ನಂಬರ್ ಹಾಕಬೇಕು.
ನಂಬರ್ ಆದರೆ ನೀವು ಆಚೆ ಕಡೆ ಗಾಡಿಗಳು.
ನಂಬರ್ ಆದರೆ ಲೋನ್ ಮಾಡಿಕೊಡ್ತೀನಿ.
ಓಕೆ, ಇಷ್ಟು ಹೇಳಿದ್ರೆ ನೋಡಿದ್ರಲ್ಲ, ಬಿಗ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು ಇಲ್ಲಿ. ಇನ್ನು ಇದಕ್ಕಿಂತ ಗಾಡಿಗಳು ನಿಮಗೆ ಏನಾರ ಬೇಕು ಅಥವಾ ಆಸಕ್ತಿ ಇದ್ದರೆ ಕೆಳಗಡೆ ಕೊಟ್ಟಿರೋ ನಂಬರ್ನ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ. ಸರ್, ಇನ್ನೇನಾರು ಹೇಳ್ತೀರಾ ನಮ್ಮ ವ್ಯೂವರ್ಸ್ಗೆ?
Compulsory Aadhaar card, PAN card, CIBIL ಚೆನ್ನಾಗಿರಬೇಕು.
Okay. ಓಕೆ.
ಹಾಂ, ಇದು ಮಾಡಿಕೊಂಡ್ರೆ ಮಾಡಿ ಖಂಡಿತ ಮಾಡಿ ಲೋನ್ ಮಾಡಿಸ್ಕೊಡ್ತೀನಿ.
ಲೋನ್ ಮಾಡಿಸ್ಕೊಡ್ತೀರಾ?
ಹಾಂ, ಅಬೋ ನಿಮಗೆ ಲೋನ್ ಬೇಕಾದರೆ ಅಬೋ ನಿಮಗೆ 12 ಮೇಲಿಂದ loan.
ಸೊ ಇನ್ ಕೇಸ್ ಯಾರ About 12 model, 2012 model ಮೇಲೆ ಯಾವ ಗಾಡಿ ಯಾರು ನೀವು ಲೋನ್ ಮಾಡಿಸ್ಕೊ.
Above 12 ಮಾಡಿ. ಯಾವ ಗಾಡಿ ಮಾಡಿಕೊಡ್ತೀನಿ.
ಓಕೆ ಸರ್. ಇನ್ನು ಸರ್ ನಿಮ್ಮಲ್ಲಿ ಇನ್ನು ಮತ್ತೆ ಅವರ ಈಗ ತುಂಬ ಜನ ಜೆನ್ ಕೇಳ್ತಾ ಇರ್ತಾರೆ, 800 ಕೇಳ್ತಿರ್ತಾರೆ, ಸ್ಟಾಕ್ಸ್ ಏನಾರ ಬರುತ್ತಾ ಹೇಗೆ?
ಬರುತ್ತೆ ಬರುತ್ತೆ, ಒಂದು ವಾರ.
ಒಂದು ವಾರದಲ್ಲಿ ಅವೆಲ್ಲ ತರಿಸ್ಕೊಡ್ತೀರಾ?
ಹಾಂ, ಖಂಡಿತ ಕೊಡ್ತೀನಿ.
ಓಕೆ, ನೋಡೋದ್ರಲ್ಲ ಕಾರ್ಗಳ ಕಲೆಕ್ಷನ್ ತೋರಿಸ್ತೀನಿ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಕೊಟ್ಟಿರೋ ನಂಬರ್ನ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.